ಎಸ್, ಇನ್ನು ಇವತ್ತು Kalyana Karnataka ದ ಎಪ್ಪತ್ತೆಂಟನೆಯ ಉತ್ಸವ ದಿನಾಚರಣೆಯ ಹಿನ್ನೆಲೆ ರಾಷ್ಟ್ರ ಧ್ವಜಾರೋಹಣವನ್ನ ನೆರವೇರಿಸಿದ್ದಾರೆ ಮುಖ್ಯಮಂತ್ರಿ ಸಿಎಂ ಸಿದ್ದರಾಮಯ್ಯನವರು. ಇನ್ನು Kalaburgi ಯ ಡಿಎಆರ್ ಗ್ರೌಂಡ್ ನಲ್ಲಿ ಧ್ವಜಾರೋಹಣವನ್ನ ನೆರವೇರಿಸಿದ್ದಾರೆ CM Siddaramaiah. ಸಚಿವರಾದ ಪ್ರಿಯಾಂಕ್ ಖರ್ಗೆ, ಭೈರತಿ ಸುರೇಶ್, ಕೆಕೆಡಿಬಿ ಅಧ್ಯಕ್ಷ ಅಜಯ್ ಸಿಂಗ್ ಮತ್ತು ಅಧಿಕಾರಿಗಳು, ಶಾಸಕರು ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತದ್ದು. Kalaburgi ಯಲ್ಲಿ CM Siddaramaiah ಅವರಿಂದ ಸಿದ್ದರಾಮಯ್ಯ ಅವರಿಂದ ರಾಷ್ಟ್ರ ಧ್ವಜಾರೋಹಣ ಜರುಗಿದೆ. ಧ್ವಜಾರೋಹಣದ ಬಳಿಕ ವಿವಿಧ ಪೊಲೀಸ್ ತುಕ್ಕಡಿಗಳಿಂದ ಸಿಎಂ ಸಿದ್ದರಾಮಯ್ಯನವರಿಗೆ ಗೌರವ ಸಲ್ಲಿಕೆ ಆಗಿರುವಂತದ್ದು. ಪರೇಡ್ ಬಳಿಕ ವಿವಿಧ ಇಲಾಖೆಗಳು ಮತ್ತು ಸಾಂಸ್ಕೃತಿಕ ಪ್ರತಿಬಿಂಬತೆ ಬಿಂಬಿಸುವಂತಹ ಸ್ತಬ್ಧ ಚಿತ್ರಗಳ ಮೆರವಣಿಗೆಯನ್ನ ವೀಕ್ಷಿಸಲ ವೀಕ್ಷಿಸಿದ್ದಾರೆ CM Siddaramaiah. ಬಳಿಕ ಸಾವಿರಾರು ರೂಪಾಯಿ ಕೋಟಿ ರೂಪಾಯಿ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಂಕುಸ್ಥಾಪನೆಯನ್ನ ನೆರವೇರಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು.
ಏ ಬೈ, ಇದು ಕೈದು ಕೈ ಅಲ್ಲ, ಇದು ಶೋಲ್ಡ್ರ್.
ಶುಭಾಶಯಗಳನ್ನ ತಿಳಿಸ್ತಾ ಪರೇಡ್ ಪರಿವೀಕ್ಷಣೆಗಾಗಿ ತೆರಳುತ್ತಾ ಇದ್ದಾರೆ. ನಿಮ್ಮ ಬಳಿಗೆ ಬಂದಾಗ ನೀವು ಕೂಡ ಕೈ ಬೀಸಬಹುದು. ಚಪ್ಪಾಳೆಗಳ ಮುಖೇನ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ವಂದನೆಯನ್ನ, ಅಭಿನಂದನೆಯನ್ನ, ಶುಭಾಶಯವನ್ನ ತಿಳಿಸಬಹುದು ಬಂಧುಗಳೇ. ಕರ್ನಾಟಕ.